ಅಲ್ಲ, ಈ ಪ್ರಕರಣ ಜೀವಾವಧಿ ಶಿಕ್ಷೆ ಕೊಡೋದಕ್ಕೆ ಸೂಕ್ತವಾದ ಪ್ರಕರಣ. ಪ್ರಜ್ವಲ್ ಕ್ರೌರ್ಯಕ್ಕೆ ಸಂತ್ರಸ್ತೆ ಬದುಕೆ ಹಾಳಾಗಿದೆ. ಹೇಳಿಕೊಳ್ಳೋದಕ್ಕೆ ಆಗದ ರೀತಿಯ ಅತ್ಯಾಚಾರವನ್ನ ಎಸಗಿದ್ದಾನೆ. ಅಪರಾಧಿ ಮೇಲೆ ಯಾವುದೇ ರೀತಿಯ ಕನಿಕರ ಬೇಡ. ಪ್ರಾಸಿಕ್ಯೂಷನ್ ಪರ ವಕೀಲ ಜಗದೀಶ್ ಅವರ ಮನವಿ ಇದು. ನೋಡಿ, ಕೋರ್ಟ್ ವಿಚಾರಣೆ ವಿಳಂಬ ಮಾಡುವ ಯತ್ನವೂ ಕೂಡ ನಡೆದಿತ್ತಂತೆ. ತನ್ನ ಸ್ಥಾನವನ್ನ ಈತ ದುರುಪಯೋಗ ಮಾಡಿಕೊಂಡಿದ್ದಾನೆ ಸಂಸದನಾಗಿದ್ದು. ಪ್ರಜ್ವಲ್ ಕ್ರೌರ್ಯಕ್ಕೆ ಸಂತ್ರಸ್ತೆಯ ಬದುಕೇ ಹಾಳಾಗಿದೆ. ಹೇಳಿಕೊಳ್ಳೋದಕ್ಕೆ ಆಗದ ರೀತಿಯಲ್ಲಿ ಈತ ಅತ್ಯಾಚಾರವನ್ನ ಎಸಗಿದ್ದಾನೆ, ಕ್ರೌರ್ಯವನ್ನ ಮೆರೆದಿದ್ದಾನೆ. ಯಾವುದೇ ಕಾರಣಕ್ಕೂ ಅಪರಾಧಿ ಮೇಲೆ ಕನಿಕರ ಅನ್ನುವಂಥದ್ದು ಬೇಡ. ಕೂಡಲೇ ಇಂಥವರನ್ನ ಕಠಿಣಾತಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಇವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಬೇಡವೇ ಬೇಡ. ಈ ರೀತಿಯ ಕೆಲಸ ಮಾಡಿದಂಥವ್ರಿಗೆ, ಇಂಥವ್ರಿಗೆ ಯಾಕೆ ಸಾಫ್ಟ್ ಕಾರ್ನರ್? ಇದು ಸಮಾಜಕ್ಕೆ ಒಂದು ಪಾಠ ಆಗ್ಬೇಕು. ಈ ರೀತಿ ಕೃತ್ಯದಲ್ಲಿ ಭಾಗಿ ಆಗುವಂಥವ್ರಿಗೆ ಒಂದು ಪಾಠ ಆಗ್ಬೇಕು. ಎಚ್ಚರಿಕೆಯಿಂದ ಎಚ್ಚರಿಕೆಯ ಸಂದೇಶ ರವಾನೆ ಆಗ್ಬೇಕು ಅನ್ನುವಂತಹ ಒಂದು ವಿಚಾರವನ್ನ ವಕೀಲ ಜಗದೀಶ್ ಅವರು ಪೀಠದ ಮುಂದೆ ಇಡ್ತಾ ಇದ್ದಾರೆ. ಈತ ಯಾವ ರೀತಿ ತನ್ನ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ದ, ಯಾವ ರೀತಿ ದೌರ್ಜನ್ಯ ಎಸಗಿದ್ದ, ಯಾವ ರೀತಿ ಮಹಿಳೆಯರ ಮೇಲೆ ಹೇಳಿಕೊಳ್ಳಲಾಗದಷ್ಟು ಕ್ರೌರ್ಯ ಮಾಡಿದ್ದ, ಅತ್ಯಾಚಾರ ಎಸಗಿದ್ದ, ಇವೆಲ್ಲವೂ ಕೂಡ ಕಣ್ಣೆದುರುಗಡೆ ಇದೆ, ದಾಖಲೆಗಳಿದೆ. ಇಂಥವ್ರಿಗೆ ಕನಿಕರ ತೋರಬೇಡಿ ಮಹಾಸ್ವಾಮಿ ಅಂತ ಹೇಳಿ Prajwal Revanna ಮನವಿ ಮಾಡಿಕೊಡ್ತಾ ಇದ್ದಾರೆ. ಇದರ ಜೊತೆ ಅಧಿಕಾರವನ್ನು ಕೂಡ ಈತ ದುರ್ಬಳಕೆ ಮಾಡಿಕೊಂಡಿದ್ದ. ಆ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಅಧಿಕಾರದ ದರ್ಪವನ್ನ ತೋರಿಯೇ ಈತ ಈ ರೀತಿ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ್ದ. ಸಾವಿರಾರು ವಿಡಿಯೋಗಳು ಇದೆ. ಇನ್ನ ಸಂತ್ರಸ್ತ ಮಹಿಳೆಯ ವಿಚಾರವನ್ನೇ ಹೇಳೋದಾದ್ರೆ, ಆ ಸಂತ್ರಸ್ತ ಮಹಿಳೆಯ ಬದುಕೇ ಹಾಳು ಮಾಡಿದ್ದಾನೆ ಈ ಪ್ರಜ್ವಲ್. ಹೇಳಿಕೊಳ್ಳಾಗದ ರೀತಿಯಲ್ಲಿ ಅತ್ಯಾಚಾರ ಅಲ್ಲ, ಈ ಪ್ರಕರಣ ಜೀವಾವಧಿ ಶಿಕ್ಷೆ ಕೊಡೋದಕ್ಕೆ ಸೂಕ್ತವಾದ ಪ್ರಕರಣ. ಪ್ರಜ್ವಲ್ ಕ್ರೌರ್ಯಕ್ಕೆ ಸಂತ್ರಸ್ತೆ ಬದುಕೇ ಹಾಳಾಗಿದೆ. ಹೇಳಿಕೊಳ್ಳೋದಕ್ಕೆ ಆಗದ ರೀತಿಯ ಅತ್ಯಾಚಾರವನ್ನ ಎಸಗಿದ್ದಾನೆ. ಅಪರಾಧಿ ಮೇಲೆ ಯಾವುದೇ ರೀತಿಯ ಕನಿಕರ ಬೇಡ. ಪ್ರಾಸಿಕ್ಯೂಷನ್ ಪರ ವಕೀಲ ಜಗದೀಶ್ ಅವರ ಮನವಿ ಇದು. ನೋಡಿ, ಕೋರ್ಟ್ ವಿಚಾರಣೆ ವಿಳಂಬ ಮಾಡುವ ಯತ್ನವೂ ಕೂಡ ನಡೆದಿತ್ತಂತೆ. ತನ್ನ ಸ್ಥಾನವನ್ನ ಈತ ದುರುಪಯೋಗ ಮಾಡಿಕೊಂಡಿದ್ದಾನೆ ಸಂಸದನಾಗಿದ್ದು. ಪ್ರಜ್ವಲ್ ಕ್ರೌರ್ಯಕ್ಕೆ ಸಂತ್ರಸ್ತೆಯ ಬದುಕೇ ಹಾಳಾಗಿದೆ. ಹೇಳಿಕೊಳ್ಳೋದಕ್ಕೆ ಆಗದ ರೀತಿಯಲ್ಲಿ ಈತ ಅತ್ಯಾಚಾರವನ್ನ ಎಸಗಿದ್ದಾನೆ, ಕ್ರೌರ್ಯವನ್ನ ಮೆರೆದಿದ್ದಾನೆ. ಯಾವುದೇ ಕಾರಣಕ್ಕೂ ಅಪರಾಧಿ ಮೇಲೆ ಕನಿಕರ ಅನ್ನುವಂಥದ್ದು ಬೇಡ.
ಕೂಡಲೇ ಇಂಥವರನ್ನ ಕಠಿಣಾತಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಇವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಬೇಡವೇ ಬೇಡ. ಈ ರೀತಿಯ ಕೆಲಸ ಮಾಡಿದಂಥವ್ರಿಗೆ, ಇಂಥವ್ರಿಗೆ ಯಾಕೆ ಸಾಫ್ಟ್ ಕಾರ್ನರ್? ಇದು ಸಮಾಜಕ್ಕೆ ಒಂದು ಪಾಠ ಆಗ್ಬೇಕು. ಈ ರೀತಿ ಕೃತ್ಯದಲ್ಲಿ ಭಾಗಿ ಆಗುವಂಥವ್ರಿಗೆ ಒಂದು ಪಾಠ ಆಗ್ಬೇಕು. ಎಚ್ಚರಿಕೆಯಿಂದ ಎಚ್ಚರಿಕೆಯ ಸಂದೇಶ ರವಾನೆ ಆಗ್ಬೇಕು ಅನ್ನುವಂತಹ ಒಂದು ವಿಚಾರವನ್ನ ವಕೀಲ ಜಗದೀಶ್ ಅವರು ಪೀಠದ ಮುಂದೆ ಇಡ್ತಾ ಇದ್ದಾರೆ. ಈತ ಯಾವ ರೀತಿ ತನ್ನ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ದ, ಯಾವ ರೀತಿ ದೌರ್ಜನ್ಯ ಎಸಗಿದ್ದ, ಯಾವ ರೀತಿ ಮಹಿಳೆಯರ ಮೇಲೆ ಹೇಳಿಕೊಳ್ಳಲಾಗದಷ್ಟು ಕ್ರೌರ್ಯ ಮಾಡಿದ್ದ, ಅತ್ಯಾಚಾರ ಎಸಗಿದ್ದ, ಇವೆಲ್ಲವೂ ಕೂಡ ಕಣ್ಣೆದುರುಗಡೆ ಇದೆ, ದಾಖಲೆಗಳಿದೆ. ಇಂಥವ್ರಿಗೆ ಕನಿಕರ ತೋರಬೇಡಿ ಮಹಾಸ್ವಾಮಿ ಅಂತ ಹೇಳಿ Prajwal Revanna ಮನವಿ ಮಾಡಿಕೊಡ್ತಾ ಇದ್ದಾರೆ. ಇದರ ಜೊತೆ ಅಧಿಕಾರವನ್ನು ಕೂಡ ಈತ ದುರ್ಬಳಕೆ ಮಾಡಿಕೊಂಡಿದ್ದ. ಆ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಅಧಿಕಾರದ ದರ್ಪವನ್ನ ತೋರಿಯೇ ಈತ ಈ ರೀತಿ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ್ದ. ಸಾವಿರಾರು ವಿಡಿಯೋಗಳು ಇದೆ. ಇನ್ನ ಸಂತ್ರಸ್ತ ಮಹಿಳೆಯ ವಿಚಾರವನ್ನೇ ಹೇಳೋದಾದ್ರೆ, ಆ ಸಂತ್ರಸ್ತ ಮಹಿಳೆಯ ಬದುಕೇ ಹಾಳು ಮಾಡಿದ್ದಾನೆ ಈ ಪ್ರಜ್ವಲ್. ಹೇಳಿಕೊಳ್ಳಾಗದ ರೀತಿಯಲ್ಲಿ ಅತ್ಯಾಚಾರ ಎಸಗಿಗೆ ತನ್ನ ಎಸೆಯಲ್ಲ. ಈ ಪ್ರಕರಣ ಜೀವಾವಧಿ ಶಿಕ್ಷೆ ಕೊಡೋದಕ್ಕೆ ಸೂಕ್ತವಾದ ಪ್ರಕರಣ. ಪ್ರಜ್ವಲ್ ಕ್ರೌರ್ಯಕ್ಕೆ ಸಂತ್ರಸ್ತೆ ಬದುಕೇ ಹಾಳಾಗಿದೆ. ಹೇಳಿಕೊಳ್ಳೋದಕ್ಕೆ ಆಗದ ರೀತಿಯ ಅತ್ಯಾಚಾರವನ್ನ ಎಸಗಿದ್ದಾನೆ. ಅಪರಾಧಿ ಮೇಲೆ ಯಾವುದೇ ರೀತಿಯ ಕನಿಕರ ಬೇಡ. ಪ್ರಾಸಿಕ್ಯೂಷನ್ ಪರ ವಕೀಲ ಜಗದೀಶ್ ಅವರ ಮನವಿ ಇದು. ನೋಡಿ, ಕೋರ್ಟ್ ವಿಚಾರಣೆ ವಿಳಂಬ ಮಾಡುವ ಯತ್ನವೂ ಕೂಡ ನಡೆದಿತ್ತಂತೆ. ತನ್ನ ಸ್ಥಾನವನ್ನ ಈತ ದುರುಪಯೋಗ ಮಾಡಿಕೊಂಡಿದ್ದಾನೆ ಸಂಸದನಾಗಿದ್ದು. ಪ್ರಜ್ವಲ್ ಕ್ರೌರ್ಯಕ್ಕೆ ಸಂತ್ರಸ್ತೆಯ ಬದುಕೇ ಹಾಳಾಗಿದೆ. ಹೇಳಿಕೊಳ್ಳೋದಕ್ಕೆ ಆಗದ ರೀತಿಯಲ್ಲಿ ಈತ ಅತ್ಯಾಚಾರವನ್ನ ಎಸಗಿದ್ದಾನೆ, ಕ್ರೌರ್ಯವನ್ನ ಮೆರೆದಿದ್ದಾನೆ. ಯಾವುದೇ ಕಾರಣಕ್ಕೂ ಅಪರಾಧಿ ಮೇಲೆ ಕನಿಕರ ಅನ್ನುವಂಥದ್ದು ಬೇಡ. ಕೂಡಲೇ ಇಂಥವರನ್ನ ಕಠಿಣಾತಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಇವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಬೇಡವೇ ಬೇಡ. ಈ ರೀತಿಯ ಕೆಲಸ ಮಾಡಿದಂಥವ್ರಿಗೆ, ಇಂಥವ್ರಿಗೆ ಯಾಕೆ ಸಾಫ್ಟ್ ಕಾರ್ನರ್? ಇದು ಸಮಾಜಕ್ಕೆ ಒಂದು ಪಾಠ ಆಗ್ಬೇಕು. ಈ ರೀತಿ ಕೃತ್ಯದಲ್ಲಿ ಭಾಗಿ ಆಗುವಂಥವ್ರಿಗೆ ಒಂದು ಪಾಠ ಆಗ್ಬೇಕು. ಎಚ್ಚರಿಕೆಯಿಂದ ಎಚ್ಚರಿಕೆಯ ಸಂದೇಶ ರವಾನೆ ಆಗ್ಬೇಕು ಅನ್ನುವಂತಹ ಒಂದು ವಿಚಾರವನ್ನ ವಕೀಲ ಜಗದೀಶ್ ಅವರು ಪೀಠದ ಮುಂದೆ ಇಡ್ತಾ ಇದ್ದಾರೆ. ಈತ ಯಾವ ರೀತಿ ತನ್ನ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ದ, ಯಾವ ರೀತಿ ದೌರ್ಜನ್ಯ ಎಸಗಿದ್ದ, ಯಾವ ರೀತಿ ಮಹಿಳೆಯರ ಮೇಲೆ ಹೇಳಿಕೊಳ್ಳಲಾಗದಷ್ಟು ಕ್ರೌರ್ಯ ಮಾಡಿದ್ದ, ಅತ್ಯಾಚಾರ ಎಸಗಿದ್ದ, ಇವೆಲ್ಲವೂ ಕೂಡ ಕಣ್ಣೆದುರುಗಡೆ ಇದೆ, ದಾಖಲೆಗಳಿದೆ. ಇಂಥವ್ರಿಗೆ ಕನಿಕರ ತೋರಬೇಡಿ ಮಹಾಸ್ವಾಮಿ ಅಂತ ಹೇಳಿ Prajwal Revanna ಮನವಿ ಮಾಡಿಕೊಡ್ತಾ ಇದ್ದಾರೆ.
ಇದರ ಜೊತೆ ಅಧಿಕಾರವನ್ನು ಕೂಡ ಈತ ದುರ್ಬಳಕೆ ಮಾಡಿಕೊಂಡಿದ್ದ. ಆ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಅಧಿಕಾರದ ದರ್ಪವನ್ನ ತೋರಿಯೇ ಈತ ಈ ರೀತಿ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ್ದ. ಸಾವಿರಾರು ವಿಡಿಯೋಗಳು ಇದೆ. ಇನ್ನ ಸಂತ್ರಸ್ತ ಮಹಿಳೆಯ ವಿಚಾರವನ್ನೇ ಹೇಳೋದಾದ್ರೆ, ಆ ಸಂತ್ರಸ್ತ ಮಹಿಳೆಯ ಬದುಕೇ ಹಾಳು ಮಾಡಿದ್ದಾನೆ ಈ ಪ್ರಜ್ವಲ್. ಹೇಳಿಕೊಳ್ಳಾಗದ ರೀತಿಯಲ್ಲಿ ಅತ್ಯಾಚಾರ ಎಸಗಿದ ಅಲ್ಲ. ಈ ಪ್ರಕರಣ ಜೀವಾವಧಿ ಶಿಕ್ಷೆ ಕೊಡೋದಕ್ಕೆ ಸೂಕ್ತವಾದ ಪ್ರಕರಣ. ಪ್ರಜ್ವಲ್ ಕ್ರೌರ್ಯಕ್ಕೆ ಸಂತ್ರಸ್ತೆ ಬದುಕೇ ಹಾಳಾಗಿದೆ. ಹೇಳಿಕೊಳ್ಳೋದಕ್ಕೆ ಆಗದ ರೀತಿಯ ಅತ್ಯಾಚಾರವನ್ನ ಎಸಗಿದ್ದಾನೆ. ಅಪರಾಧಿ ಮೇಲೆ ಯಾವುದೇ ರೀತಿಯ ಕನಿಕರ ಬೇಡ. ಪ್ರಾಸಿಕ್ಯೂಷನ್ ಪರ ವಕೀಲ ಜಗದೀಶ್ ಅವರ ಮನವಿ ಇದು. ನೋಡಿ, ಕೋರ್ಟ್ ವಿಚಾರಣೆ ವಿಳಂಬ ಮಾಡುವ ಯತ್ನವೂ ಕೂಡ ನಡೆದಿತ್ತಂತೆ. ತನ್ನ ಸ್ಥಾನವನ್ನ ಈತ ದುರುಪಯೋಗ ಮಾಡಿಕೊಂಡಿದ್ದಾನೆ ಸಂಸದನಾಗಿದ್ದು. ಪ್ರಜ್ವಲ್ ಕ್ರೌರ್ಯಕ್ಕೆ ಸಂತ್ರಸ್ತೆಯ ಬದುಕೇ ಹಾಳಾಗಿದೆ. ಹೇಳಿಕೊಳ್ಳೋದಕ್ಕೆ ಆಗದ ರೀತಿಯಲ್ಲಿ ಈತ ಅತ್ಯಾಚಾರವನ್ನ ಎಸಗಿದ್ದಾನೆ, ಕ್ರೌರ್ಯವನ್ನ ಮೆರೆದಿದ್ದಾನೆ. ಯಾವುದೇ ಕಾರಣಕ್ಕೂ ಅಪರಾಧಿ ಮೇಲೆ ಕನಿಕರ ಅನ್ನುವಂಥದ್ದು ಬೇಡ. ಕೂಡಲೇ ಇಂಥವರನ್ನ ಕಠಿಣಾತಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಇವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಬೇಡವೇ ಬೇಡ. ಈ ರೀತಿಯ ಕೆಲಸ ಮಾಡಿದಂಥವ್ರಿಗೆ, ಇಂಥವ್ರಿಗೆ ಯಾಕೆ ಸಾಫ್ಟ್ ಕಾರ್ನರ್? ಇದು ಸಮಾಜಕ್ಕೆ ಒಂದು ಪಾಠ ಆಗ್ಬೇಕು. ಈ ರೀತಿ ಕೃತ್ಯದಲ್ಲಿ ಭಾಗಿ ಆಗುವಂಥವ್ರಿಗೆ ಒಂದು ಪಾಠ ಆಗ್ಬೇಕು. ಎಚ್ಚರಿಕೆಯಿಂದ ಎಚ್ಚರಿಕೆಯ ಸಂದೇಶ ರವಾನೆ ಆಗ್ಬೇಕು ಅನ್ನುವಂತಹ ಒಂದು ವಿಚಾರವನ್ನ ವಕೀಲ ಜಗದೀಶ್ ಅವರು ಪೀಠದ ಮುಂದೆ ಇಡ್ತಾ ಇದ್ದಾರೆ. ಈತ ಯಾವ ರೀತಿ ತನ್ನ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ದ, ಯಾವ ರೀತಿ ದೌರ್ಜನ್ಯ ಎಸಗಿದ್ದ, ಯಾವ ರೀತಿ ಮಹಿಳೆಯರ ಮೇಲೆ ಹೇಳಿಕೊಳ್ಳಲಾಗದಷ್ಟು ಕ್ರೌರ್ಯ ಮಾಡಿದ್ದ, ಅತ್ಯಾಚಾರ ಎಸಗಿದ್ದ, ಇವೆಲ್ಲವೂ ಕೂಡ ಕಣ್ಣೆದುರುಗಡೆ ಇದೆ, ದಾಖಲೆಗಳಿದೆ. ಇಂಥವ್ರಿಗೆ ಕನಿಕರ ತೋರಬೇಡಿ ಮಹಾಸ್ವಾಮಿ ಅಂತ ಹೇಳಿ Prajwal Revanna ಮನವಿ ಮಾಡಿಕೊಡ್ತಾ ಇದ್ದಾರೆ. ಇದರ ಜೊತೆ ಅಧಿಕಾರವನ್ನು ಕೂಡ ಈತ ದುರ್ಬಳಕೆ ಮಾಡಿಕೊಂಡಿದ್ದ. ಆ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಅಧಿಕಾರದ ದರ್ಪವನ್ನ ತೋರಿಯೇ ಈತ ಈ ರೀತಿ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ್ದ. ಸಾವಿರಾರು ವಿಡಿಯೋಗಳು ಇದೆ. ಇನ್ನ ಸಂತ್ರಸ್ತ ಮಹಿಳೆಯ ವಿಚಾರವನ್ನೇ ಹೇಳೋದಾದ್ರೆ, ಆ ಸಂತ್ರಸ್ತ ಮಹಿಳೆಯ ಬದುಕೇ ಹಾಳು ಮಾಡಿದ್ದಾನೆ ಈ ಪ್ರಜ್ವಲ್. ಹೇಳಿಕೊಳ್ಳಾಗದ ರೀತಿಯಲ್ಲಿ ಅತ್ಯಾಚಾರ.